ನಾನೇ ನಂದಿಲ್ಲ ಬಾರೋ ಗುರು ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ. ಹುಟ್ಟಿ ಹುಟ್ಟಿ ಸಾಯೋದ್ಯಾಕೋ ಇಷ್ಟು ಕಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ ಸಾಯೋದ್ಯಾಕೋ ಇಷ್ಟು ಕಷ್ಟ ಯಾರಿಗೆ ಬೇಕು? ಒಟ್ಟಿಗೈ ಶರೀರ ನರಕೋ, ಒಟ್ಟಿಗೈ ಶರೀರ ನರಕೋ, ಫಸ್ಟ್ ಅಲ್ಲಿಗೆ ಬರ್ತೇನೆ ಕರಕೋ, ನಾನೇ ನಂದಿಲ್ಲ ಬಾರೋ ಗುರು ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ. ಜೈ ಅಗಳಂ ಬಂ ಬಂ ಶಂಭೋ ಶಂಕರ, ಜೈ ಮಂಜುನಾಥ, ಜೈ ಸಿದ್ಧಲಿಂಗೇಶ್ವರ, ಜಯ ಜೈ ಯಲ್ಲಾಲಿಂಗೇಶ್ವರ, ಜೈ ಗುರುದೇವ ಭವ. ಏನಾತ್ರಿಪ ಅಂತೀನಿ ನನ್ನ ಬಾಳೆವ. ಈ ಸ್ವಾಮಿ ವೇಷರ ಚಂದ್ರಿ ಕೂಡ ನನ್ನ ಮದುವೆ ಮಾಡ್ತಿದ್ದಲ್ಲ ನೋಡ್ತೀನಿ. ಓಂ ರೀಂ ಕ್ರೀಂ ಚಾಮುಂಡೇಶ್ವರಿ ಚಂದ್ರನ ಪತ್ನಿ ಜೈ ಅಗಳಂ ಬಂ ಬಂ ಶಂಭೋ ಚಂದ್ರೇಶ್ವರ.
ಓಹೋ, ಯಾವುದೇ ದೊಡ್ಡ ಸ್ವಾಮಿಗಳು ನಿಂತಿದ್ದಾರೆ ಇಲ್ಲಿ.
ಮೇಲೇಳು ಭಕ್ತ, ನಿನಗೆ ಬಂದ ತ್ರಾಸು ಓಡಿ ಹೋಗಲಿ.
ಯವ್ವ ಯವ್ವ ಮಗಳ,
ಓ ಏನಪ್ಪ?
ಸ್ವಾಮಿಯಾರ ಕಾಲಕ್ಕ ನಮಸ್ಕಾರ ನಾವು.
ಆತಲ್ಲ, ಅದಕ್ಕ ಹಿಂದಕ್ಕೆ ಸರ್ದಿನ ಹಿಂದೆಲ್ಲ ಫುಲ್ ಐತಿ.
ನಿನ್ನ ಇಷ್ಟದಂತೆ ಬೇಗ ನಿನ್ನ ಮದುವೆ ಆಗಲಿ. ಓಂ ಚಂದ್ರೋಂ ಸತಿ.
ಅಪ್ಪ ಸ್ವಾಮಿಯಾರ, ನಿಮ್ ಹೆಸರು ಏನ್ರಿ?
ಜೋರ್ ಬರತ್ತ ಈಗ,
ನನ್ನ ಹೆಸರು ಚಂದ್ರ,
ಬರುತ್ತ ಜೋರ್ ಬರುತ್ತ. ಸ್ವಾಮಿಯರ್ದಂಗಿಲ್ಲ.
ಆ
ಚಂದ್ರ ಲೋಕೇಶ್ವರ ಅಂತ ನನ್ನ ಹೆಸರ. ಓದ್ತೈತೆ, ಅದಕ್ಕ ಸ್ವಲ್ಪ ಹೇಳುದು ತಡ ಆಗ್ತೈತೆ.
ಚಂದ್ರಲೋಕದಿಂದ ಇಲ್ಲಿಗ್ಯಾಕೆ ಬಂದಿರಿ ಅಪ್ಪ?
ನನ್ನ ಭಕ್ತರಿಗೆ ಬಂದ ತ್ರಾಸನ್ನು ಪರಿಹಾರ ಮಾಡಲಿಕ್ಕೆ ಬಂದಿರುವೆ.
ಸ್ವಾಮಿಯರ, ನಿಮ್ಮ ಭಕ್ತರು ಬ್ಯಾರೆ ಇದಾರನ್ರಿ?
ಹೌದು, ಓಸಿ ಆಡುವವರೇ ನನ್ನ ಭಕ್ತರು.
ಓಹೋ,
ಅವರು ಸಿಕ್ಕ ಸಿಕ್ಕ ನಂಬರಿಗೆ ದುಡ್ಡು ಹಚ್ಚಿ ದಡ್ಡರಾಗಿ ಮನೆ ಮಠ ಎಲ್ಲ ಮಾರ್ಕೊಳ್ತಿದ್ದಾರೆ.
ಹಾ ಹ್ಮ್
ಅದಕ್ಕೆ ನನ್ನ ಭಕ್ತರಿಗೆ ಒಂದು ಫಿಕ್ಸ್ ನಂಬರ್ ಹೇಳಾಕ್ ಬಂದೀನಿ.
ಅಪ್ಪಾರ, ನನಗೂ ಸ್ವಲ್ಪ ಸ್ವಲ್ಪ ನಂಬರ್ ಹಚ್ಚೋ ಚಟ ಐತ್ರಿ, ಅದಕ್ಕ ನನಗೂ ಸ್ವಲ್ಪ ಫಿಕ್ಸ್ ನಂಬರ್ ಹೇಳ್ಲ.
ಹೇಳ್ತೀನಿ, ನೆನಪಿಟ್ಟುಕೋ.
ಎರಡು ಬಂಡಿ ಗಾಲಿ ಉಳಿಸ್ಬೇಡ ಮಗಣ.
ಅಪ್ಪಾರ, ಹಿಂಗೆ ನಮ್ಗೆ ಹೆಂಗ ಅರ್ಥ ಆಗ್ಬೇಕ್ರಿ?
ಗೊತ್ತಾಗದಿದ್ರೆ ಯಾಕೆ ಆಡ್ತೀವೋ ಮಗಣ ಓಸಿ. ಎರಡು ಬಂಡಿ ಗಾಲಿ ಉಳಿಸ್ಬೇಡ ಅಂದ್ರ 00 ಹಚ್ಚಿದಾಗ ಬೇಕಾದಂಗ ಕಣ್ಣು ಮುಚ್ಚಿ ನಿಂತು ಬಿಟ್ರ ನಿನ್ನ ಕಡೆ ಎಷ್ಟು ದುಡ್ಡದಾವಲ್ಲ ಅಷ್ಟು ಹಚ್ಚಿಬಿಡ ಮಗಣ.
ಸ್ವಾಮ್ಯಾರ, ನನಗ OC number ಬರ್ಸಲ್ಪ ಟೈಮ್ ಮುಗ್ಯಾಕ ಬಂತ್ರಿ, ನಾನು ಹೋಗ್ತೀನಿ. ಯಾವ ಮಗ ಸ್ವಾಮಿಯಾರ ಕರ್ಕೊಂಡ್ ಮನೆಗೆ ಹೋಗುವ.
ಓ ಕರ್ಕೊಂಡೋಗಿ
ನಾ ಹಿಂಗ ಹೋಗಿ ಹೆಂಗ ಬರ್ತಾನ?
ಹುಷಾರ, ಮಳಿ ಬರ್ತೈತಿ, ಎಲ್ಲ ಜಾರ್ ಬಿದ್ದಿದ್ದಿ ಮತ್ತೆ ಎಗ್ನ
ಏ ನಾ ಎಲ್ಲೆಲ್ಲಿ ಹೋಗಿ ಬಂದಿಲ್ಲ, ಇದೆ ಅಂತ ಮಳಿ ಬಿಡುವ.
ನಮ್ಮ ಅಪ್ಪಿಟ್ಟ ಮಳಿ ಏಸ ಬರ್ಸೇನೆ ಏನಂತ ನಮ್ಮ.
ಹಾ.
ಹಾ ಹೋಗ ಹುಷಾರ ಆಯ್ತಾ. ಹಾ ಗುಡುಗ್ ಬರ್ತಾನೆ ಒಳಗ. ಸ್ವಾಮಿಗಳ ಬರ್ರಿ, ಮನೆಗೆ ಹೋಗೋಣ ಬರ್ರಿ.
ಏ ಚಂದ್ರಿ,
ಇದೇನ್ರಿ ಸ್ವಾಮಿಗಳ ನಂಬರ್ ಅಂತೀನಿ, ನನ್ನ ನಂಬರ್ಗೆ ಚಾಲು ಮಾಡ್ರಿ ನೀವು.
ನಾನು ಸ್ವಾಮಿ ಅಲ್ಲ, ನಿಮ್ಮ ಮಾವ.
ಮಾಮ ಈ ವೇಷ ಯಾಕೆ ಹಾಕಿ ಮಮ್ಮ ನೀನು?
ಹಾ, ನಿನ್ ಮದುವೆ ಆಗಾಕ್ಲಿಪ್ಪ.
ಕರೆ ಮಾಮ ಆತ ಮಾಮ, ನಾನು ನಿನ್ನ ಮದುವೆ ಹಾಕಿನ್ನ.
ಹ್ಞೂ ನಡಿ ಗೋಣ.
ಬಾಯಪ್ಪ, ನೀ ಆಗಲೇ ಬಂದೋಗಿ ಮಳೆ ಬಂತು, ಈಗ ಬಂದಾಗ ಮಳೆ ಬಂದೈತಿ ಬಾ.
ಹಂಗದಿ ನಾವು ಹಸಿ ಮಾಡಕ್ ಬರ ನಾವು.
ಗೋಪಾಲ ಡ್ಯಾನ್ಸ್ ಐತಂದ
ತೋಟಗಟ್ಟಿ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ,
ಹೋಗ.
ನಿನ್ನ ಕೆಂಪನ ಆಗಲ್ಲದ ಹುಡುಗಿ ಕೊಡಲೇನ ಮುಟ್ಟ.
ನಿನ್ನ ಹರಿಯದ ಯೌವನವು ನನಗ ಮಾಡಿತ ಮೋಡಿ.
ಯಾವಾಗಿಂದ?
ಹತಿನಿ ಒಮ್ಮೆ ನೋಡಬಾರ,
ಏನು?
ನಂದೈತಿ ಕ್ರೂಸರ ಗಾಡಿ. ಈ ಹೂವಂದ್ರ ಏ ಹುಡುಗಿ ನಾವು ಆಗೋಣ ಜೋಡಿ. ಈ ಹೂವಂದ್ರ ಏ ಹುಡುಗಿ ನಾವು ಆಗೋಣ ಜೋಡಿ.
ಮಾಮ, ಆಯ್ರತ್ತು ಪುಕ್ಷಟ ಮಾಡಂಗಿಲ್ಲ. ಆಯ್ರ 5,000 ಮಾಡ್ತೀನಿ.
ಜೋತ್ ಬಿದ್ದಾವೋ ನಿನ್ನ ಜೋತ್ ಬಿದ್ದಾವೋ,
ಬಾಯ್ ಮನ್ಗೆ ತುರುಕ್ತೀನಿ. ಏನ್ ಸೋತ್ ಬಿದ್ದಿದ್ದು?
ಎರಡು ಕಿವ್ಯಾಗ ರಿಂಗ ಜೋತ್ ಬಿದ್ದಾವೋ, ಜೋತ್ ಬಿದ್ದಾವೋ ನಿನ್ನ ಜೋತ್ ಬಿದ್ದಾವೋ, ಎರಡು ಕಿವ್ಯಾಗ ರಿಂಗ ಜೋತ್ ಬಿದ್ದಾವೋ.
ಒಳಗೋಗ್ಲಿ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಕಬರಗಟ್ಟ ಹಾಡ ಬ್ಯಾಡ, ಊರ ಮಂದಿ ನೋಡತಾರ. ಬಿಕ್ಕಿ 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 ಅಳಬ್ಯಾಡ, ಊರ ಮಂದಿ ಉಗುಳತಾರ. ತೊಡೆಯತ್ತಿ ಹಾಕೋ ತನಕ ಎಲ್ಲೆತ್ತ ಜೋಕುಮಾರ.
ದ್ಯಾಮವ್ವಾಯಿ ಜಾತ್ರ್ಯಾಗ ನೀ ಬಂದಾಗ ಜಾತ್ರ್ಯಾಗ, ದ್ಯಾಮವ್ವಾಯಿ ಜಾತ್ರ್ಯಾಗ ನೀ ಗುಡಿ ಮುಂದ ಬಂದಾಗ, ಗುಡಿ ಮುಂದ ಬಂದಾಗ ನಾನು ನಿಂತೇನೆ ಕಂಬದಾಗ, ಗುಡಿ ಮುಂದ ಬಂದಾಗ ನಾನು ನಿಂತೇನೆ ಕಂಬದ.
ಅದು ಹಂಗಲ್ಲಿಗೆ ನಾ ಹಾಡ್ತೀನಿ ಕೇಳು. ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪು ಬರ್ತೈತಿ, ಜಿಟಿ ಜಿಟಿ ಮಳೆಯಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗುತ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನೋ ಆಗುತ್ತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ಮನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕು ಗೋಕಾಕ ಕರಂಟ. ಆಹಾ ನಿಂತೀದಿ ನೋಡಿ ಹಿಡಿದೀದಿ ನೋಡಿ ದಿನದಂತ ನಿನ್ನ ಗಾಡಿ.
ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಕರಿ ಕಂಬಳ್ಳಿ ಬುಡಕ ನೀ ಹಾಸ, ಮಾಡೋಣ ಟೈಮ್ ಪಾಸ.
ಮ್ಯಾಲಿ ಎದೆಯ ಬಲ ಬಿರುಸ ಮಾಡಾತಿ ಕರಂಟ ಪಾಸ.
ಕರಿಗಡಿವ ಕೊಡತೇನ ಬಾರ ಸಾವಕಾಶ.
ಗಾಡಿ ಹೊಡೆಯು ಬೈಪಾಸ ಐತಿ ಹುಬ್ಬಳ್ಳಿ ಟಾಟ.
ಯಾಕ ನನ್ನ ಅರಸ.
ಮಾಮ ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಏನಾಗ ಎಲ್ಲಿ ನೋಡಿದ್ರಲ್ಲಿ ಹೌದ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌದ ಪುಲ್ಲ ಪುಲ್ಲ ಪುಲ್ಲ. ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ನಡಬಾರ್ದು ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ.
ಟಮಾಟಿ ಕೆಂಪ ಕೆಂಪ ಹುಡುಗೆ ಒಡಿಲೆನ ಒಂದ ಪಂಪ, ಟಮಾಟಿ ಕೆಂಪ ಕೆಂಪ ಹುಡುಗೆ ಒಡಿಲೆನ ಒಂದ ಪಂಪ.
ಮಾಮ ನೀನೇ ಒಂದು ಹಾಡಾಡ್ಲ ಸ್ಪೆಷಲ್ ನಿನ್ ಮೇಲೆ ಗೋಪಾಲ್ ರೆಡಿ ಇದಿಲ್ಲ.
ಹಾಡ ಹೇಳ ಹೇಳ.
ಓಡಿ ಓಡಿ ಬಂದ ಹನಿಗೆ ನೀಡಿ ನೀಡಿ ಹಿಡಿಕ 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 ಹಿಡಿಕ.
ರಂಗ ಡಿಡಿ ಹೆಂಗ ಆಡ್ತಾನ? ಹಿಂಗ. ನೀವು ಡಿಡಿ ಹಿಂಗ ಮಾಮ. ಆ ಊಟ ಮಾಡ್ತೀನಿ ಅಂದೆ.
ಬಯತಾರಲ್ಲಿ.
ಯಾರು?
ಅಲ್ಲಿ ಮಾಲಕರು.
ನಡಿ ನಡಿ ಮನೆ ಕಡೆ.
ನಡಿ ನಡಿ ನಡಿ.